ಮೆಕಡೋಮಿಯಾ ನೋಡೋಕ್ಕೆ ಏಳು ಸಲ ವಿಯೆಟ್ನಾಂ ಹೋದೆ, ಮೂರು ಸಲ ಥೈಲ್ಯಾಂಡ್ ಹೋದೆ, ಕೀನ್ಯಾ ಕೀನ್ಯಾ ಎರಡು ಸಲ ಹೋದೆ. ಒಳ್ಳೆ ಒಂದು ಉತ್ಕೃಷ್ಟವಾದ ಬೆಳೆ, ನಮ್ಮ ಇಂಡಿಯಾಗೆ ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ ಕೆಲವು ಪಾರ್ಟ್ಸಲ್ಲಿ. ರೈತನಿಗೆ ನಿಜವಾಗ್ಲೂ ಹೇಳ್ತೀನಿ, ತುಂಬ ಎಕನಾಮಿಕಲ್ ಕ್ರಾಪ್ ಇದು. ನೋಡಿ ಸರ್, ಮೆಕಡೋಮಿಯಾ ಅಂದರೆ ಇದೆ
ಸೂಪರ್ ಎಡಿಬಲ್ ಆಗಿದೆ, ತುಂಬಾ ಎಡಿಬಲ್ ಆಗಿದೆ.
ಮಿಲ್ಕ್, ಮೆಕಡೋಮಿಯಾ ಮಿಲ್ಕ್ ಅಂತ ನಾನು ಕುಡಿದಿದ್ದೀನಿ ಆ್ಯಕ್ಚುಲಿ.
ಓ ಓಕೆ ಓಕೆ
ನಾನು ವಿಯೆಟ್ನಾಮಲ್ಲಿ ನನಗೆ ಕೊಟ್ಟಿದ್ದಾರೆ, ಅದು ನೋಡಿ ನನಗೆ ತುಂಬ ಆಶ್ಚರ್ಯ ಆಯಿತು. ಫೋಟೋಸ್ ಎಲ್ಲ ತಗೊಂಬಂದಿದ್ದೀನಿ ನಾನು ವಿಯೆಟ್ನಾಮಲ್ಲಿ. ಇಷ್ಟು ಗೊಂಚಲು ಗೊಂಚಲು ಬಿಟ್ಟಿತ್ತಂದರೆ ಅಷ್ಟು ಗೊಂಚಲು ಗೊಂಚಲು ಬಿಟ್ಟಿತ್ತು. ದಲಾತ್ ಹತ್ರ ಪ್ರೊಸೆಸಿಂಗ್ ಇಂಡಸ್ಟ್ರಿ ಹೋಗಿದ್ದೆ, ಕೀನ್ಯಾದಲ್ಲಿ ಪ್ರೊಸೆಸಿಂಗ್ ಇಂಡಸ್ಟ್ರಿಗೆ ಹೋಗಿದ್ದೆ. ಒಂದು ಸ್ಮಾಲ್ ಸ್ಕೇಲಲ್ಲಿ ಇಲ್ಲಿ ನಮ್ಮ ಅಡಕೆ ಚೇಣಿ ಮಾಡ್ತಾರಲ್ಲ ಆ ಥರ ಸಣ್ಣ ಸಣ್ಣ ಮಿಷಿನ್ ಇಟ್ಕೊಂಡು ತುಂಬ ಚೆನ್ನಾಗಿ ಮಾಡ್ತಾರೆ. ಸಾಲಿಂದ ಸಾಲಿಗೆ ಇಪ್ಪತ್ತರಿಂದ ಇಪ್ಪತ್ತೈದು ಅಡಿ, ಗಿಡದಿಂದ ಗಿಡಕ್ಕೆ ನೀವು ಹದಿನಾಲ್ಕು ಅಡಿಯಿಂದ ಹದಿನೈದು ಅಡಿ ಕೊಡಬೇಕು. ಒಂದು ನೂರು ದಿವಸದ ಮೇಲ್ಗಡೆ ನಾನು ಮೆಕಡೋಮಿಯಾಗೋಸ್ಕರ ನಾನು ಕಾಲ ಕಳೆದಿದ್ದೀನಿ. ಬೇರೆ ದೇಶದಲ್ಲಿ ಹೋಗಿ ಫೀಲ್ಡ್ ವಿಸಿಟ್ ಮಾಡಿದ್ದೀನಿ. ನಿಮ್ಗೊಂದು ಎರಡರಿಂದ ಮೂರು ವರ್ಷ ಮೇಂಟೈನ್ ಮಾಡಿಬಿಟ್ರೆ ತುಂಬ ಏನು ನೀರು ಕೇಳಲ್ಲ, ಪ್ರೊಟೆಕ್ಟಿವ್ ಇರಿಗೇಷನ್ ಸಾಕು. ಇಲ್ಲ ಯಾವ ಕಾರಣಕ್ಕೂ ನೀವು ನೀರು ನಿಲ್ಲಂಥ ಪ್ರದೇಶದಲ್ಲಿ ಹಾಕ್ಲೇಬಾರ್ದು ಇದು. ನೋಡಿ, macadamia is a very hardy crop, no doubt it will survive. ಎಲ್ಲೂ ರೋಗದಿಂದ ಗಿಡ ಸತ್ತಿದ್ದು, ಗಿಡ ಸಫರ್ ಆಗಿದ್ದು ನೋಡಿಲ್ಲ. Very hardy crop. ಹೋಗ್ತಾ ಇದ್ರೆ ನಿಮ್ಗೆ ಎಕರೆಗಟ್ಟಲೆ ಹಾಕಿದ್ದಾರೆ. ಆಮೇಲೆ ಕಾಫಿ ಮಧ್ಯೆ ಇಂಟರ್ ಕ್ರಾಪ್ ಮಾಡಿದ್ದಾರೆ ಇದನ್ನು. ನಾನು ರಾಜೇಂದ್ರ ಕುಮಾರ್, ಒಬ್ಬ ಕೃಷಿ ಪದವೀಧರ, ಕೃಷಿಕ ಹಾಗೂ ಕೃಷಿ ಉದ್ದಿಮೆದಾರ. ಮೆಕಡೋಮಿಯಾ ನೋಡೋಕ್ಕೆ ಏಳು ಸಲ ವಿಯೆಟ್ನಾಂ ಹೋದೆ, ಮೂರು ಸಲ ಥೈಲ್ಯಾಂಡ್ ಹೋದೆ, ಕೀನ್ಯಾ ಕೀನ್ಯಾ ಎರಡು ಸಲ ಹೋದೆ. ಸುಮಾರು ಹತ್ರ ಒಳ್ಳೊಳ್ಳೆ ರೈತರನ್ನ, ನರ್ಸರಿ ಮೆನ್ಸು, ದೊಡ್ಡ ದೊಡ್ಡ ಫೀಲ್ಡು, ದೊಡ್ಡ ದೊಡ್ಡ ಕಂಪ್ನಿಯವರೆಲ್ಲ ಭೇಟಿ ಮಾಡಿ ಮೆಕಡೋಮಿಯಾ ಬಗ್ಗೆ ಒಂದು ಸ್ವಲ್ಪ ನಾನು ಒಂದು ತೃಣ ಮಾತ್ರ ಕಲ್ತಿದ್ದೀನಿ. ನನಗೆ ಭಾರಿ ಸಂತೋಷ ಇದೆ. ಇದೊಂದು ನಮಗೆ ಒಂದು ಒಳ್ಳೆಯ ಒಂದು ಉತ್ಕೃಷ್ಟವಾದ ಬೆಳೆ, ನಮ್ಮ ಇಂಡಿಯಾಗೆ ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ ಕೆಲವು ಪಾರ್ಟ್ಸಲ್ಲಿ. ಇದೊಂದು ನಮಗೆ ಆಲ್ಟರ್ನೇಟ್ ಕ್ರಾಪ್ ಆಗುತ್ತೆ. ಆಮೇಲೆ ರೈತನಿಗೆ ನಿಜವಾಗ್ಲೂ ಹೇಳ್ತೀನಿ, ತುಂಬ ಎಕನಾಮಿಕಲ್ ಕ್ರಾಪ್ ಇದು.
ಸರ್, ಈಗ ಮೆಕಡೋಮಿಯಾ ತುಂಬಾ ಕ್ರೇಜ್ ಆಗ್ಬಿಟ್ಟಿದೆ. ಏನಿದು ಮೆಕಡೋಮಿಯಾ?
ನೋಡಿ ಸರ್, ಮೆಕಡೋಮಿಯಾ ಅಂದರೆ ಇದೆ, ಇದೇ ಮೆಕಡೋಮಿಯಾ.
ಹಾಂ ಹಾಂ ಹ್ಞೂ
ಆದರೆ ಇದನ್ನು ನಿಮಗೆ ತೋರಿಸ್ತೀನಿ ನಾನು.
ಹಾಂ
ಇದು ಏನಪ್ಪ ಕಾಸ್ಟ್ಲಿ, ತುಂಬ ಕಾಸ್ಟ್ಲಿ ನಟ್ಟಿದು. ಮೂರುವರೆ ಸಾವಿರ ರೂಪಾಯಿಂದ ಇಟ್ಕೊಂಡು ಐದು ಸಾವಿರ ರೂಪಾಯಿ ತನಕ ರೀಟೇಲಲ್ಲಿ ರೇಟ್ ಆಗ್ತಾ ಮಾರ್ತಾ ಇದ್ದಾರೆ ಇಲ್ಲಿ. ಇದು ಯಾವ ಥರ ಏನಂತ ನಿಮಗೆ ತೋರಿಸ್ತೀನಿ ನೋಡಿ. ಈ ಥರ ನಟ್ ಆ್ಯಕ್ಚುಲಿ ಇದು. ಇದನ್ನು ಓಪನ್ ಮಾಡಿದಾಗ ಇದು ಇಷ್ಟು ಸುಲಭವಾಗಿ ಓಪನ್ ಮಾಡೋಕ್ಕಾಗಲ್ಲ, ಅದು ಈ ಥರ ನಮ್ಮ ಮಾಡಿದ್ದಾರೆ. ನಿಮಗೆ ಈ ಥರದೊಂದು ಬ್ಯೂಟಿಫುಲ್ ನಟ್ ಬರುತ್ತೆ. ಇದು ತುಂಬ ಹೆಲ್ಪ್ ಹೆಲ್ತ್ ಬೆನಿಫಿಟ್ಸ್ ಇದೆ. ಇದರಲ್ಲಿ ನಿಮ್ಗೆ ಒಮೆಗಾ ಸೆವೆನ್ ಫ್ಯಾಟಿ ಆಸಿಡ್ ಅಂತ ಇದೆ. ಅದು ನಿಮಗೆ ಭಾರಿ ನಿಮಗೆ ಇನ್ಫ್ಲಮೇಷನ್, ಬಾಡಿನಲ್ಲಿ ಇನ್ಫ್ಲಮೇಷನ್ ಎಸ್ಪೆಷಲಿ ವಯಸ್ಸಾದವ್ರಿಗೆ, ಅಥ್ಲೆಟ್ಸ್ಗೆ ತುಂಬ ಒಳ್ಳೆಯದು. ಆಮೇಲೆ ಇದರಲ್ಲಿ ನ್ಯೂಟ್ರಿಷನ್ ಕಂಟೆಂಟ್ ತುಂಬ ಇದೆ. ಪ್ರೋಟೀನ್ ಇರ್ಬೋದು, ಆಯಿಲ್ ಇರ್ಬೋದು, ಎಲ್ಲ ಗುಡ್ ಕೊಲೆಸ್ಟ್ರಾಲ್ ಇದೆ, ಎನರ್ಜಿ ಕೊಡುತ್ತೆ. ಆಮೇಲೆ ಇದರಲ್ಲಿ ಇನ್ನೊಂದೇನೆಂದರೆ ವಿಶೇಷತೆ, ಈಗ ನೀವು ಗೋಡಂಬಿ ಆಗಲಿ ಅಥವಾ ನೀವು ಕಡಲೆ ಬೀಜ ಆಗಲಿ, ನೀವು ತಿಂದಾಗ ಅಫ್ಲೋಟಾಕ್ಸಿನ್ ಆಗುತ್ತೆ. ನೀವು ಒಂದು ಸ್ವಲ್ಪ ತಿಂದರೆ ನಿಮಗೆ ಒಂಥರ ವಾಸ ಉಬ್ಬರ ಬರೋದು ಆ ಥರ ಎಲ್ಲ ಆಗುತ್ತೆ. ಇದರಲ್ಲಿ ಅಫ್ಲೋಟಾಕ್ಸಿನ್ ಅನ್ನೋ ಅಂಶನೇ ಇಲ್ಲ ಇದರಲ್ಲಿ. ನೀವು ಎಷ್ಟು ತಿಂದರೂ ತಿನ್ಬೋದು ಇದನ್ನು. ತೊಗೊಳ್ಳಿ ಸರ್, ತಿನ್ನಿ ನೋಡಿ.
ಹಾಂ, ಡೈರೆಕ್ಟಾಗಿ ತೊಗೋಬೋದಲ್ಲ?
ತಿನ್ನಿ ಸರ್, ತಿನ್ನಿ.
ಹ್ಞೂ
ಚೆನ್ನಾಗಿದೆಯಾ
ಸೂಪರ್ ಎಡಿಬಲ್ ಆಗಿದೆ, ತುಂಬ ಎಡಿಬಲ್ ಆಗಿದೆ,
ನಾಗರಾಜ್ ಅವರೇ? ತೊಗೊಳ್ಳಿ ನೀವೊಂದು.
ತುಂಬ ಪ್ರೀಮಿಯಂ ಆಗಿದೆ ಕ್ವಾಲಿಟಿ ನಟ್ಸ್ ಇದು.
ಹ್ಞೂ ಆಮೇಲೆ ನೋಡಿ, ಇದು ಇದೆಯಲ್ಲ ಶೆಲ್ ಇದೆಯಲ್ಲ, ತುಂಬ ಟಫ್ ಶೆಲ್ ಇದು.
ಹಾಂ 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 ಹಾಂ
ಇದಷ್ಟು ಈಸಿಯಾಗಿ ಓಪನ್ ಆಗಲ್ಲ ನಿಮಗೆ. ನೆಲದ ಮೇಲೆ ಬಿದ್ದು ಏನಾದರೂ ನಿಮಗೆ ಅಷ್ಟು ಸುಲಭವಾಗಿ ಓಪನ್ ಆಗಲ್ಲ ನಟ್ಟಿದು. ಇದೆಲ್ಲ ಫ್ಯಾಕ್ಟ್ರಿನಲ್ಲಿ ಓಪನ್ ಮಾಡಿ ಕೊಟ್ಟಿರೋದು, ಇಲ್ಲಾಂದರೆ ನಾವು ಇಷ್ಟು ಈಸಿಯಾಗಿ ಓಪನ್ ಮಾಡೋಕ್ಕಾಗಲ್ಲ ಇದು.
ಓಕೆ. ಓಹ್
ಸೊ ಈ ಥರ ಹೆಲ್ತ್ ಬೆನಿಫಿಟ್ಸ್ ಇರೋದ್ರಿಂದ ನಮ್ಮ India is a biggest market.
ಹಾಂ ಹಾಂ Okay.
ಈಗ ಏನಾಗಿದೆ, ಇಂಪೋರ್ಟ್ ಆಗ್ತಾ ಇದೆ ನಮಗೆ.
ಹಾಂ ಹಾಂ
ಸೊ ಇಂಪೋರ್ಟ್ ಆಗ್ತಾ ಇರೋದ್ರಿಂದ ನಮ್ಮಲ್ಲಿ ಮಾರ್ಕೆಟ್ ಇದು ಡೆವಲಪ್ ಆಗುತ್ತೆ.
ಸರ್, ಇದು ನಾರ್ಮಲಿ ಎಲ್ಲಿ ಸೇಲ್ ಆಗುತ್ತೆ ಸರ್? ಇದು ಎಲ್ಲಿ ಸಿಗುತ್ತೆ ನಮಗಿದು?
ಈಗೆಲ್ಲ ನೋಡಿ, ನಟ್ ಶಾಪ್ ಇದೆಯಲ್ಲ, ನಟ್ ಶಾಪಲ್ಲಿ ಸಿಗ್ತಾ ಇದೆ ಈಗ ಇಂಡಿಯಾದಲ್ಲಿ.
ಹಾಂ ಹ್ಞೂ ಹ್ಞೂ ಹ್ಞೂ
ಸ್ವಲ್ಪ ದೊಡ್ಡ ದೊಡ್ಡ ನಟ್ ಶಾಪಲ್ಲೆಲ್ಲ ಸಿಗುತ್ತೆ.
ಮತ್ತೆ ಎಡಿಬಲ್ ಪರ್ಪಸ್ ಬಿಟ್ಟು ಬೇರೆ ಎಲ್ಲೆಲ್ಲಿ ಯೂಸ್ ಆಗುತ್ತೆ ಸರ್ ಇದ್ರದ್ದು?
ಎಡಿಬಲ್ ಬರ್ಸ್ಬಿಟ್ರೆ ನಿಮಗೆ ಆಯಿಲ್ ತೆಗಿತಾರೆ ಇದರಲ್ಲಿ.
ಓಕೆ
ಆಯಿಲು ನೀವು ಕುಕ್ಕಿಂಗ್ ಆಯಿಲ್ ತಾಗ ಯೂಸ್ ಮಾಡ್ಬೋದು.
ಓಕೆ
ನೀವು ಆಲಿವ್ ಆಯಿಲ್ ಅಂತ ಏನು ಕಾಸ್ಟ್ಲಿ ಆಯಿಲ್ ಆಯಿಲ್ ಇದೆಯಲ್ಲ, ಆ ಥರ ಇದನ್ನು ಯೂಸ್ ಮಾಡ್ಬೋದು.
ಹಾಂ ಹಾಂ ಓಕೆ
ಆಮೇಲೆ ಇದು ನಿಮಗೆ ಕಾಂಡಿಮೆಂಟ್ಸು, ಚಾಕ್ಲೇಟ್ ಇಂಡಸ್ಟ್ರೀಸು, ಕನ್ಫೆಕ್ಷನರೀಸು ಅದಕ್ಕೆಲ್ಲ ತುಂಬ ಯೂಸ್ ಆಗುತ್ತೆ.
ಹಾಂ ಹಾಂ
ಆಮೇಲೆ ಈಗ ಈಗ ಅಮೇರಿಕಾದಲ್ಲಿ ಆಮೇಲೆ ಇದರಲ್ಲೆಲ್ಲ ಈಗ ಪೀನಟ್ ಬಟರ್ ಅಂತೇಳಿ ನಿಮಗೆ ಮಾಡ್ತಾಯಿದ್ದಾರೆ.
ಹಾಂ ಹಾಂ ಓಕೆ
ಪೀನಟ್ ಬಟರ್ ಅಂದರೆ ಈಗ ನಿಮಗೆ ಈ ಹೆಲ್ತ್ ಬೆನಿಫಿಟ್ಸ್ ಇದೆ ಅಂತ ಜಿಮ್ಗೆ ಹೋಗೋ ಹುಡುಗರು ಅವರೆಲ್ಲ ಬಾಡಿ ಬಿಲ್ಡ್ ಮಾಡೋರೆಲ್ಲ ಯೂಸ್ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಪೀನಟ್ ಬಟರ್ ಬದಲು ಮೆಕಡೋಮಿಯಾ ಬಟರ್ ಅಂತ ಈಗ ಸ್ಟಾರ್ಟ್ ಆಗಿದೆ.
ಓ ನೈಸ್. ಹಾಂ ಹಾಂ ಅಂದರೆ ವ್ಯಾಲ್ಯೂಡೇಷನ್
ಹೌದು, ವ್ಯಾಲ್ಯೂ ಅಡಿಷನ್ ತುಂಬ ಆಗ್ತಾ ಇದೆ ಈಗ.
ಆಮೇಲೆ
ಇದೆ ಮತ್ತು ಸ್ಕೇಲಬಿಲಿಟಿ ತುಂಬ ಇದೆ ಅಂತ ಅಂದಂಗೆ ಆಯ್ತಿದು
ಹೌದೌದು
ಬಹಳ ಇದೆ.
ಬರೀ.
ಹೌದೌದು
ಆಮೇಲೆ ಇದ್ರ ಜೊತೆಗೆ ಇದನ್ನ ನಾ ಕೇಳಿರೋ ಮಟ್ಟಿಗೆ ಇದರಲ್ಲಿ ಹೆಲ್ತ್ ಹೇರ್ ಕೇರು ಮತ್ತೆ ಸ್ಕಿನ್ ಕೇರಿಗೂ ಇದರಿಂದ
ಹಾಂ ಓಕೆ
ಹೌದೌದು
ಆಯಿಲ್ ತೆಗೆದು ಅದನ್ನು ಉಪಯೋಗ ಮಾಡ್ತಾರೆ ಅಂತಲೂ ತಿಳ್ಕೊಂಡಾಗಿದೆ.
ಓಕೆ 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 ಅಂದರೆ ಜಸ್ಟ್ not only edible ಇದು ಇದು ಅದರ್ ಪರ್ಪಸ್ಗೆ ಹೋಗೋದ್ರಿಂದ.
ಹಾ, ಬೇರೆ ಅದರ್ ಮೆಡಿಸಿನಲ್ ಪರ್ಪಸ್ಸಿಗೂ ಉಪಯೋಗ ಆಗುತ್ತೆ.
ಓಕೆ ಓಕೆ
ಆಮೇಲೆ ಇದನ್ನ ಇದರಿಂದ ಮಿಲ್ಕು ಕೂಡ ತೆಗಿತಾರೆ ಅನ್ನೋದು ಕೇಳಿ.
ಅದು ಮೆಕ ಮೆಕಡೋಮಿಯಾ ಮಿಲ್ಕ್ ಮೆಕಡೋಮಿಯಾ ಮಿಲ್ಕ್ ಅಂತ ನಾನು ಕುಡಿದಿದ್ದೀನಿ ಆ್ಯಕ್ಚುಲಿ.
ಓ ಓಕೆ ಈ ಆಲ್ ಓಕೆ ಈ ಆಲ್ಮಂಡ್ ಮಿಲ್ಕ್ಸ್ ಬರ್ತಲ್ಲ ಆ ಥರ.
ಇದು ವಿಯೆಟ್ನಾಮಲ್ಲಿ ನನಗೆ ಕೊಟ್ಟಿದ್ದಾರೆ ಆ ಥರ.
ಹೌದು.
ಓಕೆ ಓಕೆ ಹಾಂ ಹಾಂ
ಬಟ್ ಅದು ಆ ಮೆಕಡೋಮಿಯಾ ಮಿಲ್ಕ್ ಯಾವ್ದ್ರಲ್ಲಿ ಮಾಡ್ತಾರೆ ಅಂದರೆ ಈ ಡ್ರೈ ನಟ್ಟಲ್ಲಿ ಮಾಡಲ್ಲ, ಫ್ರೆಶ್ ನಟ್ಟಲ್ಲಿ ಮಾಡ್ತಾರೆ.
ಹ್ಞೂ ಹ್ಞೂ ಹಾಂ ಹಾಂ ಓ ಹಾಂ ಹಾಂ ಓಕೆ
ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನೀವೊಂದು ಸ್ವಲ್ಪನೂ ಶುಗರ್ ಬೇಡ, ಏನು ಫ್ಲೇವರ್ ಬೇಡ, ಅದೇ ಥರ ನೀವು ಕುಡಿಬೋದು ಅದನ್ನು.
ಓಕೆ ಓ ಸರ್, ಈಗ ಮೆಕಡೋಮಿಯಾ ಅಂದರೆ ಏನಂತ, ಗಿಡ ಏನಂತ ಅದನ್ನು ನೀವು ಹೇಳಿದ್ರಿ, ಇದನ್ನು ಬೆಳೆಯೋದು ಹೇಗೆ?
ನೋಡಿ, ಭಾರಿ ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಮೆಕಡೋಮ ಬೆಳೆಯೋದಂದರೆ ಏನಾಗಿದೆ ಅಂದರೆ, ಇದು ಸುಮಾರಷ್ಟು ಫಸ್ಟು ವಾತಾವರಣ ಒಂದು ಇದಕ್ಕೆ ತುಂಬ ಇಂಪಾರ್ಟೆಂಟ್. ಇದಕ್ಕೆ ಮೆಕಡೋಮಿಯಾಗೆ ನಿಮಗೆ ಡ್ರೈನೇಜ್ ಚೆನ್ನಾಗಿರಬೇಕು, ನೀರು ನಿಲ್ಲ ಪ್ರದೇಶದಲ್ಲಿ ಬೆಳಿಬಾರ್ದು, ಬ್ಲಾಕ್ ಕಾಟನ್ ಸಾಯಿಲಲ್ಲಿ ಬೆಳಿಬಾರ್ದು. ಆಮೇಲೆ ಎಲ್ಲಿ ನಿಮಗೆ ಕೂಲರ್ ಕ್ಲೈ ಕ್ಲೈಮೇಟ್ ಇರುತ್ತೆ ಅಲ್ಲಿ ತುಂಬ ಚೆನ್ನಾಗಿ ಬರುತ್ತೆ. ಮಿನಿಮಮ್ ಸಾವಿರದ ಎಂಟುನೂರು ಅಡಿ, ಸಾವಿರದ ಆರುನೂರು ಅಡಿ ಸಿ ಲೆವೆಲಿಂದ, ಸಮುದ್ರ ಮಟ್ಟದಿಂದ ಅದಕ್ಕಿಂತ ಜಾಸ್ತಿ ಇದ್ದರೆ ಒಳ್ಳೆಯದು. ಈ ಹವಾಯ್ ಅಂತ ಹವಾಯ್ ಅಂತ ಒಂದು ಪ್ಲೇಸ್ ಇದೆ, ಅದು ಸಿ ಲೆವೆಲಲ್ಲೂ ಬೆಳೀತಾರೆ. ನಮ್ಮ ವೆಸ್ಟ್ ಕೋಸ್ಟು ಸೂಟ್ ಆಗ್ಬೋದು. ಸೊ ಹಾಗಾಗಿ ನೀವು ಇದು ವಾತಾವರಣ ತುಂಬ ಇಂಪಾರ್ಟೆಂಟು, ಸಾಯಿಲ್ ತುಂಬ ಇಂಪಾರ್ಟೆಂಟು. ಆಮೇಲೆ ಇದ್ರ ಸ್ಪೇಸಿಂಗ್ ಬಂದ್ಬಿಟ್ಟು ನಿಮಗೆ ಇದು ತುಂಬ ದೊಡ್ಡ ಒಂದು ನಿಮಗೆ ಇಪ್ಪತ್ತಡಿ, ಇಪ್ಪತ್ತೈದು ಅಡಿ, ಮೂವತ್ತಡಿ ತನಕನೂ ಹೋಗುತ್ತೆ ತುಂಬ ದೊಡ್ಡ ಮರ ಆದಾಗ. ಇದು ಸ್ಪೇಸಿಂಗ್ ತುಂಬ ಇಂಪಾರ್ಟೆಂಟು. ಸ್ಪೇಸಿಂಗು ತುಂಬ ಹತ್ತಿರ ಕೊಡಬಾರ್ದು ಇದಕ್ಕೆ. ಇಪ್ಪತ್ತರಿಂದ ಇಪ್ಪತ್ತೈದು ಅಡಿ ಅಗಲ, ಗಿಡದಿಂದ ಗಿಡಕ್ಕೆ ಹದಿನಾಲ್ಕರಿಂದ ಹದಿನೈದು ಅಡಿ ಕೊಡಬೇಕು.
ಸಾಲಿಂದ ಸಾಲಿಗೆ ಇಪ್ಪತ್ತರಿಂದ ಇಪ್ಪತ್ತೈದು ಅಡಿ, ಗಿಡದಿಂದ ಗಿಡಕ್ಕೆ ನೀವು ಹದಿನಾಲ್ಕು ಅಡಿಯಿಂದ ಹದಿನೈದು ಅಡಿ ಕೊಡಬೇಕು.
ಅಲ್ಲಿಗೆ ಒಂದು ಎಕರೆಗೆ ಎಷ್ಟು ಗಿಡಗಳು ಕೂರ್ಬೋದು ಸರ್ ಇದು?
ನೂರಿಪ್ಪತ್ತರಿಂದ ನೂರೈವತ್ತು ಗಿಡದೊಳಗಡೆ ಕೊಡೋದು ಇದು. ತುಂಬ ನೀವು ಹೈ ಡೆನ್ಸಿಟಿ ಪ್ಲಾಂಟಿಂಗ್ ಮಾಡಿದ್ರೆ ಏನಾಗುತ್ತೆ ಅಂದರೆ, ಇದು ಮೂರು ವರ್ಷ ನಾಲ್ಕು ವರ್ಷ ಆದಮೇಲೆ ಗ್ರೋತ್ ತುಂಬ ಫಾಸ್ಟ್ ಆಗುತ್ತೆ. ಆಮೇಲೆ ನೀವು ಆಮೇಲೆ ತೆಗಿಯೋಕ್ಕೂ ಮನಸ್ಸಾಗಲ್ಲ, ಇಟ್ಕೊಳ್ಳೋಕ್ಕೂ ಮನಸ್ಸಾಗಲ್ಲ. ಆಮೇಲೆ ಇನಿಷಿಯಲ್ ಇನ್ವೆಸ್ಟ್ಮೆಂಟ್ ನೀವು ಹೈ ಡೆನ್ಸಿಟಿ ಪ್ಲಾಂಟಿಂಗ್ ಮಾಡೋಕ್ಕೆ ಹೋಗಿ ಮುಂದೆ ಉಪಯೋಗನೂ ಆಗಲ್ಲ. ನಿಮ್ಮ ಪ್ಲಾಂಟ್ ಪಾಪ್ಯುಲೇಷನ್ ಜಾಸ್ತಿ ಆಗಿ ಪ್ಲಾಂಟಿಂಗ್ ಮೆಟೀರಿಯಲ್ ಕಾಸ್ಟ್ ಜಾಸ್ತಿ ಆಗುತ್ತೆ ನಿಮಗೆ. ನೋಡಿ, ನಾನು ವಿಯೆಟ್ನಾಮಲ್ಲಿ ದಲಾತ್ ಅಂತ ಒಂದು ಪ್ಲೇಸ್ ಇದೆ. ಆ ದಲಾತಿಂದ ಒಂದು ಮೂವತ್ತು, ದಲಾತ್ ಒಂದು ಸಿಟಿ ಆ್ಯಕ್ಚುಲಿ ಹಿಲ್ ಸ್ಟೇಷನ್ ಅದು, ಸಮುದ್ರ ಮಟ್ಟದಿಂದ ಐದು ಸಾವಿರ ಅಡಿ ಮೇಲಿದೆ. ಅಲ್ಲಿಂದ ಒಂದು ಇಪ್ಪತ್ತೈದು ಮೂವತ್ತು ಕಿಲೋಮೀಟ್ರಲ್ಲಿ ಒಂದು ನಾಲ್ಕು ಫೀಲ್ಡ್ ನೋಡಿದೆ. ಅಲ್ಲಿ ಅಲ್ಲೊಂದು ಪ್ರೋಸೆಸಿಂಗ್ ನೋಡಿದೆ. ಅಲ್ಲಿ ಬಂದ್ಬಿಟ್ಟು ಆರು ಮೀಟ್ರ್ ಬೈ ಆರು ಮೀಟ್ರ್ ಹಾಕಿದ್ರು ಅಲ್ಲಿ ಒಂದು ಫೀಲ್ಡಲ್ಲಿ. ಇನ್ನೊಂದು ಫೀಲ್ಡಲ್ಲಿ ಏಯ್ಟ್ ಬೈ ಫೈವ್ ಮೀಟರ್ ಹಾಕಿದ್ರು. ಆಮೇಲೆ ನಾನೆಲ್ಲ ನೋಡಿದ್ನಲ್ಲ, ಅಲ್ಲಿ ಸೇಮ್ ನಮ್ಮ ಏನು ಚಿಕ್ಕಮಗಳೂರು ಕೆಮ್ಮಣ್ಣುಗುಂಡಿ ಏನು ವಾತಾವರಣ ಇದೆ ಅದೇ ಥರ ವಾತಾವರಣ. ಡ್ರೈನೇಜ್ ಅಂತೂ ತುಂಬ ಚೆನ್ನಾಗಿತ್ತು. ಅಲ್ಲಿ ಕೇಳಿದೆ, ಯಾಕೆ ಇನ್ನೂ ಹತ್ರ ಹಾಕಲ್ಲ, ನಮ್ಮಲ್ಲೆಲ್ಲ ಕೆಲವರೆಲ್ಲ ಹನ್ನೆರಡು ಅಡಿ ಹಾಕಿದ್ದಾರೆ ಅಂತ ಹೇಳಿದ್ರು. ಅವ್ರು ಹೇಳಿದ್ರು, ನೋಡಿ ಈ ಮರ ನೋಡಿ, ಮರ ನೋಡಿದಾಗ ಸೈಜು ಸ್ಟ್ರಕ್ಚರ್ ಎಲ್ಲ ನೋಡಿದಾಗ ಹನ್ನೆರಡು ಅಡಿ ಹತ್ತು ಅಡಿ ಎಲ್ಲ ಸೂಟ್ ಆಗಲ್ಲ. ಮಿನಿಮಮ್ ಇಪ್ಪತ್ತರಿಂದ ಇಪ್ಪತ್ತೈದು ಅಡಿ ಸಾಲು, ಗಿಡದಿಂದ ಗಿಡಕ್ಕೆ ಹದಿನಾಲ್ಕರಿಂದ ಹದಿನೈದು ಅಡಿ ಬಂದರೆ ನಿಮಗೆ ಅನುಕೂಲ ಆಗುತ್ತೆ. ಆಮೇಲೆ ನಾವು ಗಿಡ ತೆಗಿಯೋಕ್ಕಾಗಲ್ಲ. ಆಮೇಲೆ ಇದರಲ್ಲಿ ಇನ್ನೊಂದು ಏನಂದರೆ, ನೀವು ಅಷ್ಟು ಸ್ಪೇಸಿಂಗ್ ಕೊಟ್ಟಾಗ ಇಪ್ಪತ್ತರಿಂದ ಇಪ್ಪತ್ತೈದು ಅಡಿ ಸಾಲಲ್ಲಿ ನೀವು ಮೆಕನೈಸೇಷನ್ ಮಾಡ್ಕೋಬೋದು. ಇದರಲ್ಲಿ ಏನಂದ್ರೆ ಹಾರ್ವೆಸ್ಟಿಂಗ್ ಅಂದರೆ ಹಾರ್ವೆಸ್ಟಿಂಗ್ is very easy. ಇದು ಗಿಡನ ವೈಬ್ರೇಟ್ ಮಾಡಿದ್ರೆ ಯಾವುದು ಮೆಚೂರ್ ಆಗಿದೆ ಹಣ್ಣೆಲ್ಲ ಉದುರುತ್ತೆ,
ಕೆಳಗಡೆ ಉದುರುತ್ತೆ, ಅದನ್ನ ಆರಿಸ್ಕೊಂಡ್ರಾಯ್ತು.
ಕೆಳಗಡೆ ಉಡುತ್ತೆ, ಅದನ್ನ ಆರಿಸ್ಕೊಂಡ್ರೆ ಆಯ್ತು ಅಷ್ಟೇ. ಅದಕ್ಕೆ ನಿಮಗೆ ಒಂದು ಮೆಷಿನ್ ಮೂಮೆಂಟ್ ಇರಬೇಕು. ಸಣ್ಣದೊಂದು ಐವತ್ತು ಗಿಡ ನೂರು ಗಿಡ ಹಾಕೋರು ಏನಾರ ಮಾಡ್ಬೋದು ಹೆಚ್ಚು ಕಮ್ಮಿ. ಬಟ್ ಒಂದು ಸ್ವಲ್ಪ ನೀವು ಒಂದು ಎಕರೆಗಿನ್ನ ಜಾಸ್ತಿ ಹಾಕೊಂಡಾಗ ನೀವು ವೆಹಿಕಲ್ ಮೂವ್ಮೆಂಟ್ ಮಾಡ್ಕೊಂಡ್ರೆ ನಿಮಗೆ ಹಾರ್ವೆಸ್ಟಿಂಗ್ ತುಂಬ ಈಸಿ ಆಗುತ್ತೆ. ಆಮೇಲೆ ನಾನು ಅಲ್ಲಿ ನೋಡಿದ್ನಲ್ಲ, ಅಲ್ಲೆಲ್ಲರೂ ನಿಮಗೆ ವಿಯೆಟ್ನಾಮಲ್ಲಿ ತುಂಬ ಇರಿಗೇಷನ್ ಸಿಸ್ಟಮ್ ಏನಿಲ್ಲ. ಯಾಕೆಂದರೆ ಇದೊಂದು ಸ್ವಲ್ಪ ಹಾರ್ಡಿ ಕ್ರಾಪ್ ಇದು. ನಿಮಗೊಂದು ಎರಡರಿಂದ ಮೂರು ವರ್ಷ ಮೇಂಟೈನ್ ಮಾಡಿಬಿಟ್ರೆ ತುಂಬ ಏನು ನೀರು ಕೇಳಲ್ಲ, ಪ್ರೊಟೆಕ್ಟಿವ್ ಇರಿಗೇಷನ್ ಸಾಕು. ಆಮೇಲೆ ಸಾಯಿಲ್ ಸೇಮ್ ಅಲ್ಲಿ ಏನಂದರೆ ನಮ್ಮ ಮಲೆನಾಡಲ್ಲಿ ಏನಿದೆ ಅದೇ ಥರ red soil, red alluvial soil ಇತ್ತು ಅಲ್ಲಿ.
ಸರ್, ಈಗ ವಿಯೆಟ್ನಾಂ ಮತ್ತು ಇಂಡಿಯಾಗೆ ಏನಪ್ಪ ಅಂದರೆ ಇಲ್ಲಿ ಎಲ್ಲ ಎರಡು ಕಡೆನೂ ತುಂಬ ಹೆವಿ ರೈನ್ಫಾಲ್ ಏರಿಯಾನೇ ನಮ್ಮದು.
ಹೌದು.
ಸೊ ವಾಟರ್ ಲಾಗಿಂಗ್ ಅನ್ನೋದು ಕಾಮನ್. ಈಗ ಈಗ ನೋಡಿ, ಈ ವರ್ಷ ಸಿಕ್ಕಾಪಟ್ಟೆ ಮಳೆ ಇದೆ.
ಹ್ಞೂ
ಸೊ ವಾಟರ್ ಲಾಗಿಂಗ್ಗೆ ಇದು ಟಾಲರೆಂಟ್ ಇದೆಯಾ ಈ ಈ ಗಿಡ?
ಇಲ್ಲ, ಯಾವ ಕಾರಣಕ್ಕೂ ನೀವು ನೀರು ನಿಲ್ಲಂಥ ಪ್ರದೇಶದಲ್ಲಿ ಹಾಕ್ಲೇಬಾರ್ದು ಇದನ್ನು.
ಹೌದಾ?
ಹಾಂ, ಅಲ್ಲೆಲ್ಲ ನಾನು ನೋಡಿದ್ದೀನಲ್ಲ, ವಿಯೆಟ್ನಾಮ್ಗೆ ಹೋದ್ರಲ್ಲಿ ಹೋಗಿರಲಿ, ತ ಆಮೇಲೆ ಥೈಲ್ಯಾಂಡಲ್ಲಿರ್ಬೋದು, ಆಮೇಲೆ ಕೀನ್ಯಾದಲ್ಲಿರ್ಬೋದು, ಎಲ್ಲ ನಿಮಗೆ ಇಳಿಜಾರು ಪ್ರದೇಶ, ಗುಡ್ಡದಲ್ಲಿ ಈಗ ಕಾಫಿ ಎಲ್ಲ ಹಾಕ್ತಾರಲ್ಲ ಅಂಥ ಪ್ಲೇಸಲ್ಲಿ ಹಾಕಿದ್ರು.
ಹಾಂ ಹಾಂ
ಅಥವಾ ಫ್ಲ್ಯಾಟಲ್ಲಿ ಹಾಕಿದ್ರು ಸಹ ಅದು ಡ್ರೈನೇಜ್ ಇರೋ ಕಡೆನೇ ಹಾಕಿದ್ರು. ನೀರು ನಿಂತು ಗದ್ದೆ ಥರ ಜಮೀನಲ್ಲಿ ಹಾಕ್ಲೇಬಾರ್ದು ಇದನ್ನು. ಹಾಕಿದ್ರೆ ನಿಮಗೆ ಫೈಟ್ ಆಫ್ ಥರ ಬೇರೆ ಡಿಸೀಸ್ ಬಂದು ಸತ್ತೋಗುತ್ತೆ.
ಬ್ಲ್ಯಾಕ್ ಕಾಟನ್ ಸಾಯಿಲ್ ನಮ್ಮ ಸ್ನೇಹಿತರು ಒಬ್ರು ಹಾಕಿದ್ದಾರೆ ಅಲ್ಲಿ ಬಿ ಬೀರ್ನಳ್ಳಿ, ಅವ್ರದ್ದು ಆಲ್ಮೋಸ್ಟ್ ಫಾರ್ಟಿ ಪರ್ಸೆಂಟ್ ಮಾರ್ಟಾಲಿಟಿ ಆಗಿದೆ. ಪಾಪ ಬಂದಿದ್ದರು ಮೊನ್ನೆ, ಒಂದು ಹೋದ ತಿಂಗಳು ಬಂದಿದ್ದರು. ಹೇಳಿದೆ, ನೀವು ಬ್ಲ್ಯಾಕ್ ಕಾಟನ್ ಸಾಯಿಲಲ್ಲಿ ಹಾಕ್ಬಾರ್ದಿತ್ತು ಅಂತ ಹೇಳಿದೆ. ನಾನು ಹೇಳೋದು ಹೇಳೋದಂದರೆ ಬ್ಲ್ಯಾಕ್ ಕಾಟನ್ ಸಾಯಿಲ್ ಇರೋ ದಯವಿಟ್ಟು ಹಾಕ್ಬೇಡಿ, ನೀರು ನಿಲ್ಲಂಥ ಪ್ರದೇಶದಲ್ಲಿ ದಯವಿಟ್ಟು ಹಾಕ್ಬೇಡಿ. ಡ್ರೈನೇಜ್ ಸಿಸ್ಟಮ್ ಚೆನ್ನಾಗಿರಬೇಕು, ಇಳಿಜಾರು ಪ್ರದೇಶ ಇರಬೇಕು, ಅಥವಾ ಫ್ಲ್ಯಾಟ್ ಇದ್ದರೂ ನೀರು ಹರಿದು ಹೋಗಂಗಿರಬೇಕು. ಇದು ತುಂಬ ಇಂಪಾರ್ಟೆಂಟ್ ಇದರಲ್ಲಿ.
ಸರ್, ಈಗ ನೀವು ತುಂಬ ವಿದೇಶ ಎಲ್ಲ ಪ್ರಯಾಣ ಮಾಡಿಕೊಂಡು ಎಲ್ಲ ಇದ್ರ ಬಗ್ಗೆ ವಿಶೇಷ ಅಧ್ಯಯನ ಮಾಡಿದ್ದೀರಿ.
ಹೌದು.
ಸೊ ನಿಮಗೆ ಇದ್ರ ಬಗ್ಗೆ ಹೇಳಬೇಕಂದ್ರೆ ಇದರ ಎಷ್ಟು ವೆರೈಟಿ ಇದೆ ಅಂತ ಅದ್ರ ಬಗ್ಗೆ ವಿಶೇಷ ನಾಲೆಡ್ಜ್ ಇದೆ. ಸೊ ಅದ್ರ ಬಗ್ಗೆ ಸ್ವಲ್ಪ ನಮ್ಮ ಹೇಳ್ಕೊಡ್ತೀರಾ ಅದು?
ನೋಡಿ, ಸುಮಾರು ಆಸ್ಟ್ರೇಲಿಯನ್ ವೆರೈಟೀಸ್ ಇದೆ ಎಲ್ಲ. ಇದು ಆಸ್ಟ್ರೇಲಿಯಿಂದ ಇರೋದ್ರಿಂದ ನಿಮಗೆ ಆಸ್ಟ್ರೇಲಿಯನ್ ವೆರೈಟೀಸ್ ತುಂಬ ಇದೆ. ಆಮೇಲೆ ಇದು ತುಂಬ ರಿಸರ್ಚ್ ಆಗಿರೋದು, ನಾನು ಓದಿ ನನಗೆ ತಿಳಿದಿರೋ ಮಾಹಿತಿ ಪ್ರಕಾರ ಹವಾಯಿ ಹವಾಯಿ ಐಲ್ಯಾಂಡ್ಸಲ್ಲಿ ಏನಿದೆ ಅಲ್ಲಿ ತುಂಬ ರಿಸರ್ಚ್ ಆಗಿದೆ, ಅಲ್ಲೂ ತುಂಬ ವೆರೈಟೀಸ್ ಎಲ್ಲ ಡೆವಲಪ್ ಮಾಡಿದ್ದಾರೆ. ಮೇಯ್ನ್ ನಿಮಗೆ ತುಂಬ ಹಳೆ variety Beaumont eight one six ಅಂತ ಇದೆ, ಅದನ್ನು ಸ್ವಲ್ಪ ಜನ ಕಮ್ಮಿ ಆಗ್ತಿದ್ದಾರೆ ಈಗ, ಅದು ತುಂಬ ಹಳೆ ವೆರೈಟಿ. ಅದಾದಮೇಲೆ ಈಗ Q N one K one ಅಂತ ಒಂದಿದೆ, ಅದು ಆಸ್ಟ್ರೇಲಿಯನ್ ವೆರೈಟಿ. ಆಮೇಲೆ ಓ ಸಿ ಕೆ ಅಂತ ಒಂದಿದೆ, ಓ ಸಿ ಅಂತಾರೆ ಅದಕ್ಕೆ, ಓ ಸಿ ಒಂದು ವೆರೈಟಿ ಇದೆ. ಇದು ಬಂದ್ಬಿಟ್ಟು ಇದು ಆಸ್ಟ್ರೇಲಿಯಾ. ಇದನ್ನು ನಾವು ಆಮೇಲೆ ತ್ರೀ ಫಾರ್ಟಿ ಫೋರ್ ಅಂತ ಇದೆ, ಎ ಫೋರ್ ಅಂತ ಇದೆ, ಎ ಸೆವೆನ್ ಅಂತ ಇದೆ, A four, A seven, three forty four, triple six ಇದೆಲ್ಲ ಥೈಲ್ಯಾಂಡಲ್ಲಿ ಜಾಸ್ತಿ ಆಗ್ತಾರೆ. ನಿಮಗೆ ವಿಯೆಟ್ನಾಮ್ಗೆ ಹೋದರೆ ವಿಯೆಟ್ನಾಮಲ್ಲಿ ನಿಮಗೆ O C K, Q N one K, ಆಮೇಲೆ ಇನ್ನೊಂದು ತುಂಬ ಒಂದು ಉತ್ಕೃಷ್ಟವಾದ ಬಂದಿದೆ, ಅದು ಬಂದ್ಬಿಟ್ಟು ಜೆ ಡಬ್ಲ್ಯೂ ಅಂತದ್ದು, A J G A G A J W ಅಂತ ಇದೆ, ಎ ಜೆ ಡಬ್ಲ್ಯೂ ಅಂತ. ಆ ವೆರೈಟಿ ತುಂಬ ಚೆನ್ನಾಗಿದೆ. ಅದನ್ನು ನಾನು ನೋಡಿದೆ, ಅದು ನೋಡಿ ನನಗೆ ತುಂಬ ಆಶ್ಚರ್ಯ ಆಯಿತು. ಫೋಟೋಸ್ ಎಲ್ಲ ತಗೊಂಬಂದಿದ್ದೀನಿ ನಾನು ವಿಯೆಟ್ನಾಮಲ್ಲಿ, ಆ ಗಾರ್ಡನ್ಗೆಲ್ಲ ಹೋಗಿ ನನಗೆ ತುಂಬ ಸಂತೋಷ ಆಯಿತು. ಇಷ್ಟು ಗೊಂಚಲು ಗೊಂಚಲು ಬಿಟ್ಟಿತ್ತಂದರೆ ಅಷ್ಟು ಗೊಂಚಲು ಗೊಂಚಲು ಬಿಟ್ಟಿತ್ತು. ಹಾಗಾಗಿ ಆಮೇಲೆ ಇದು ಇಷ್ಟು ವೆರೈಟಿ. ನೀವು ಮತ್ತೆ ನೀವು ಕೀನ್ಯಾಗೆ ಹೋದರೆ ಕೀನ್ಯಾದಲ್ಲಿ ಎಂಬು ಎಂಬು ಅಂತ ಒಂದು ವೆರೈಟಿ ಇದೆ. ಆಮೇಲೆ ಮೇಜರ್ ಅಂದರೆ moringa twenty, moringa twenty big size fruit ತುಂಬ ಚೆನ್ನಾಗಿದೆ, ಅದು ಚೆನ್ನಾಗಿದೆ. ಅದನ್ನು ನೀವು ಅದು ಓ ಸಿ, ಆಮೇಲೆ O C K, A J W K, A J W K ಎಲ್ಲದಕ್ಕಿಂತ ಇವತ್ತು ನಾನು ತಿಳಿದು ಬಂದ ಪಟ್ಟದಲ್ಲಿ A W K recent variety, ತುಂಬ ಸುಪೀರಿಯರ್ ವೆರೈಟಿ. ಆಮೇಲೆ ಅವ್ರು ಹೇಳೋ ಪ್ರಕಾರ ಅದು ಸ್ವಲ್ಪ ನಿಮಗೆ ಡ್ರೈ ಕ್ಲೈಮೇಟ್ ಇದ್ದರೂ ಅಡ್ಜಸ್ಟ್ ಆಗುತ್ತೆ ಅದು. ಆಮೇಲೆ ಹೈಯೆಸ್ಟ್ ಈಲ್ಡ್ ಅದು. ಆಮೇಲೆ
ಡ್ರೈ ಕ್ಲೈಮೇಟ್ ಅಂದ್ರೆ ಎಷ್ಟು ಟೆಂಪ್ರೇಚರ್ ಇರುವಂತ ಏರಿಯಾಕ್ಕೆ ಸೂಟ್ ಆಗ್ಬೋದು ಸರ್ ಟೆಂಪ್ರೇಚರ್?
ನೋಡಿ, ನಾನು ಮಾರ್ಟಿನ್ ಅಂತ ಒಬ್ಬರನ್ನ ಮೀಟ್ ಭೇಟಿಯಾದೆ.
ಹ್ಮ್.
ಮಾರ್ಟಿನ್ ಅಂತ ಕೀನ್ಯಾದಲ್ಲಿ ಭೇಟಿಯಾದೆ. ನಾನು ಅವ್ರು ಕೇಳಿದೆ, ನಾನು ನೋಡಿ ನಮಗೇನು ಗೊತ್ತಿಲ್ಲ ಇದು ಅಡಾಪ್ಟಬಿಲಿಟಿ. ನಮ್ಮ ಇಂಡಿಯಾದಲ್ಲಿ ಕೆಲವ್ರು ಕೇಳ್ತಾರೆ, ನಾವು ಯಾವ ಏರಿಯಾದಲ್ಲಿ ಹಾಕಬೇಕು, ನಮ್ಮಲ್ಲಿ ಬಿಸಿಲು ಜಾಸ್ತಿ ಇದೆ ಹಾಕ್ಬೋದಾ, ಟೆಂಪ್ರೇಚರ್ ಜಾಸ್ತಿ ಇದೆ ಹಾಕ್ಬೋದಾ ಅಂತೆಲ್ಲ ಕೇಳ್ತಾರೆ. ಆಮೇಲೆ ಪಿ ಎಚ್ ಜಾಸ್ತಿ ಇದೆ, ಪಿ ಎಚ್ ನಂದು ಎಂಟು ಏಳುವರೆ ಎಂಟು ಎಂಟೂವರೆ ಇದೆ, ಅದಕ್ಕೆ ಹಾಕ್ಬೋದಾ, ಟೆಂಪ್ರೇಚರ್ ಮೂವತ್ತೊಂಬತ್ತು ನಲ್ವತ್ತು ನಲ್ವತ್ತೆರಡು ನಲ್ವತ್ತೈದು ತನಕ ಹೋಗುತ್ತೆ, ಹಾಕ್ಬೋದಾ ಅಂತ ಕೇಳಿದೆ. ಅವ್ರು ಎಷ್ಟು ಚೆನ್ನಾಗಿ ಹೇಳಿದ್ರಂದರೆ, ನೋಡಿ macadamia is a very hardy crop, no doubt it will survive, ಅವ್ರೇನು ಹೇಳಿದ್ರು ಅಂದರೆ South Africa South Africa is near to temperate condition, ತುಂಬ ಕೋಲ್ಡ್ ಇರುತ್ತೆ, ಅಂಥ ಏರಿಯಾದಲ್ಲೂ ಸರ್ವೈವ್ ಆಗುತ್ತೆ, ಡ್ರೈಲ್ಯಾಂಡಲ್ಲೂ ಸರ್ವೈವ್ ಆಗ್ಬೋದು, provided if you give water. But ಅವ್ರು ಏನು ಹೇಳಿದ್ರು ಅಂದರೆ ನೋಡಿ, ಈ ಮೆಕಡೋಮಿಯಾ ನಟ್ಟಲ್ಲಿ ಈ ಟೆಕ್ಸ್ಚರು ಕಲರ್ ತುಂಬ ಇಂಪಾರ್ಟೆಂಟ್. ಇದು ಟೆಕ್ಸ್ಚರು ಕಲರ್ ತುಂಬ ಇಂಪಾರ್ಟೆಂಟ್. ಸೊ ಇದಕ್ಕೆ ನಿಮಗೆ ಸಮುದ್ರ ಮಟ್ಟದಿಂದ ಒಂದು ಸಾವಿರದ ಎಂಟುನೂರು, ಎರಡು ಸಾವಿರ, ಮೂರು ಸಾವಿರ ಅಡಿ ನಾನು ನೋಡಿದ್ದು, ನಾನು ಸಾವಿರದ ಎಂಟುನೂರು ಅಡಿಯಿಂದ ನೋಡಿದ್ದೀನಿ. ಸಾವಿರದ ಎಂಟುನೂರು ಅಡಿಯಲ್ಲಿ ನೋಡಿದ್ರೆ ಡಕ್ನುಂಗ್ ಅಂತ ಒಂದು ಏರಿಯಾ ಇದೆ. ಡಕ್ನುಂಗ್ ಏರಿಯಾದಲ್ಲಿ ನಾನು ಸಾವಿರದ ಎಂಟುನೂರು ಅಡಿ ಅಥವಾ ಒಂದು ಐವತ್ತು ಅಡಿ ಹೆಚ್ಚು ಕಮ್ಮಿ ಇತ್ತು. ಆ ಪ್ಲೇಸಲ್ಲಿ ನೋಡಿದ್ರೆ ತುಂಬ ಚೆನ್ನಾಗಿತ್ತು ಕ್ರಾಪು. ಬಟ್ ಅಲ್ಲಿ ಅಂದರೆ ಅಲ್ಲಿನ ಲ್ಯಾಟಿಟ್ಯೂಡ್ ಬೇರೆ, ಇಲ್ಲಿನ ಲ್ಯಾಟಿಟ್ಯೂಡ್ ಬೇರೆ. ಸೊ ಇದರಲ್ಲಿ ಏನಾಗುತ್ತೆ ಅಂದರೆ ಕ್ವಾಲಿಟಿ ಡಿಫರ್ ಆಗ್ಬೋದು ಅಂತ ಹೇಳ್ತಾರೆ ಅವರು. ನಾನು ಹೇಳೋದಂದರೆ ತುಂಬ ಡ್ರೈ ಕ್ಲೈಮೇಟ್ ಇದ್ದವರು, ನಾನು ಹೇಳೋದು ಸ್ವಲ್ಪ ಟ್ರೈ ಮಾಡಿ. ಒಂದೇ ಸಲ ನೀವು ಒಂದು ಐದು ಎಕರೆ ಹತ್ತು ಎಕರೆ ಮಾಡಿ ಮಾಡೋಕ್ಕೋಗ್ಬೇಡಿ.
ಕಮರ್ಷಿಯಲ್ ಆಗಿ
ಒಂದು ಐದು ಗಿಡನೋ ಹತ್ತು ಗಿಡನೋ ಹಾಕೊಳ್ಳಿ ನೋಡಿ. ಆಮೇಲೆ ನಿಮಗೆ ಹೊಂದಾಣಿಕೆ ಆದರೆ ಮುಂದುವರಿಬೇಕು. ಯಾಕೆ ನನಗೂ ಗೊತ್ತಿಲ್ಲ, ನಾನು ಈಗ ಕಲಿತಾ ಇರೋದಷ್ಟೇ. ಹಾಗಾಗಿ ನೋಡಿ ಮಾಡಿ. ಡ್ರೈಲ್ಯಾಂಡಲ್ಲಿರೋರು ತುಂಬ ಈಗ ರಾಯಚೂರು, ಗುಲ್ಬರ್ಗ ನನ್ನ ಪ್ರಕಾರ ನನ್ನ ಪ್ರಕಾರ ಸ್ವಲ್ಪ ಕಷ್ಟ ಆಗ್ಬೋದು ಅಲ್ಲಿ ಬರೋದು. ಬಂದರೂ ಕ್ವಾಲಿಟಿ ಬರೋದು, ಗಿಡ ಬರ್ಬೋದು, ಕ್ವಾಲಿಟಿ ಬರೋದಲ್ಲೇ ಇರ್ಬೋದು, ಈ ಥರ ಎಲ್ಲ ಇಶ್ಯೂಸ್ ಇರ್ಬೋದು. ನೀವು ದುಡ್ಡು ಹಾಕ್ತಿದ್ದೀರಾ, ನಿಮ್ಮ ಜಮೀನು ನಿಮ್ಮ ಜಮೀನು ಒಂದು ಸಲ ಮೆಕಡೋಮಿಯನ್ನು ಏನೇ ಬೆಳೆ ಹಾಕಿದ್ರು ಐದಾರು ವರ್ಷ ಡೆಡ್ ಆಗುತ್ತೆ ಜಮೀನು, ಏನು ಬೆಳೆ ಬೆಳೆಯೋಕ್ಕಾಗಲ್ಲ. ಅದ್ರ ಜೊತೆಗೆ ನಿಮ್ಮ ಕೈಲಿರೋ ದುಡ್ಡೆಲ್ಲ ಹಾಕೋದಕ್ಕಿಂತ ಸ್ವಲ್ಪ ಯೋಚನೆ ಮಾಡಿ ಅಂತ ನಾನು ಪ್ರಾಮಾಣಿಕವಾಗಿ ನಿಮ್ಗೆ ತಿಳ್ಸೋಕೆ ಇಷ್ಟಪಡ್ತೀನಿ.
ನಿಮ್ಮ ಹತ್ರ ಮಾತಾಡ್ತಾ ಒಂದು ತಿಳಿದಿದೆ ಅಂದರೆ ಮೆಕಡೋಮಿಯಾ ತುಂಬ ಹೈ ವ್ಯಾಲ್ಯೂ ಕ್ರಾಪ್ ಇದು.
ಹೌದು
ನಾವು ಹೈ ವ್ಯಾಲ್ಯೂ ಕ್ರಾಪ್ ಇದ್ದ ಅಂದಾಗ ಅದಕ್ಕೆ ಅಷ್ಟು ಅದರದಾದ ವಿಶೇಷವಾದ ಕಾಯಿಲೆ ಮತ್ತು ಕೀಟಾಣುಗಳಿರ್ತವೆ. ಸೊ ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ತೀರಾ?
ನೋಡಿ, ನಾನು ನೋಡ್ದಂಗೆ, ನಾನು ಕೇಳ್ಪಟ್ಟಂಗೆ, ನನ್ನ ಅನುಭವದಲ್ಲಿ ನಾನು ಸುಮಾರು ಜನ ನಾನೊಂದು ಐವತ್ತೈದು ಫಾರ್ಮ್ ವಿಸಿಟ್ ಮಾಡಿದ್ದೆ. ನಾನು ಫಾರ್ಮ್ ವಿಸಿಟ್ ಅಂದರೆ ಒಂದು ಫಾರ್ಮ್ಗೆ ಹೋದರೆ minimum two to four hours ನಾನು ಅಲ್ಲಿ ಸ್ಪೆಂಡ್ ಮಾಡ್ತಾಯಿದ್ದೆ. ನಾನು ಹೆಚ್ಚು ಕಮ್ಮಿ ನಾನು ಒಂದು ಲಾಸ್ಟ್ ಒಂದು ಇದರಲ್ಲಿ ಒಂದು ಒಂದು ನೂರು ದಿವಸದ ಮೇಲ್ಗಡೆ ನಾನು ಮೆಕಡೋಮಿಯಾಗೋಸ್ಕರ ನಾನು ಕಾಲ ಕಳೆದಿದ್ದೀನಿ. ಬೇರೆ ದೇಶದಲ್ಲಿ ಹೋಗಿ ಫೀಲ್ಡ್ ವಿಸಿಟ್ ಮಾಡಿದ್ದೀನಿ. ಇದು ಏನಂದರೆ ನಿಮಗೆ ಮೆಕಡೋಮಿಯಾದಲ್ಲಿ ತುಂಬ ಏನು ಪೆಸ್ಟ್ ಆ್ಯಂಡ್ ಡಿಸೀಸ್ ಇಲ್ಲ. ಇದು ಇಟ್ಸ್ ನಿಮಗೆ ರಫ್ ಕ್ರಾಪ್. ಇದು ಎಲ್ಲೋ ನಿಮಗೆಲ್ಲೋ ಸ್ವಲ್ಪ ಕೆಲವು ಸಲ ಥ್ರಿಪ್ಸು, ಮೈಟ್ಸು, ಟೆಂಪ್ರೇಚರ್ ಜಾಸ್ತಿ ಆದಾಗೆಲ್ಲೋ ಬರ್ಬೋದು. ಬಟ್ ಆದರೂ ನಿಮಗೆ ಓಲ್ಡರ್ ಲೀವ್ಸಿಗೆ ಏನೂ ಆಗಲ್ಲ, ನ್ಯೂ ಲೀವ್ಸಿಗೆ ಸ್ವಲ್ಪ ಎಫೆಕ್ಟ್ ಆಗ್ಬೋದು.
ಮರ ದೊಡ್ಡದಾದ್ಮೇಲೆ ಯಾವ ಥರದ್ದು ಭಯ ಪಡೋದು ಬೇಕಾಗಿಲ್ಲ,
ಬಿಟ್ಬಿಟ್ರೆ ಮರ ದೊಡ್ಡದಾದ್ಮೇಲೆ ಯಾವುದೇ ರೀತಿಯೂ ನಿಮಗೆ ಏನು ನಿಮಗಂತ ಏನು ತೊಂದರೆ ಆಗಲ್ಲ.
ತೊಂದರೆ ಆಗೋದಿಲ್ಲ.
ಅವ್ರು ಯಾರು ಯಾರು ಪೆಸ್ಟಿಸೈಡನ್ನು ಎಕ್ಸ್ಕ್ಲೂಸಿವ್ ಆಗಿ ಯೂಸ್ ಮಾಡೋದೇ ನೋಡಿಲ್ಲ ನಾನು. ಹಾಗಾಗಿ ಆ ಲೆಕ್ಕದಲ್ಲಿ ನಿಮಗೆ ತುಂಬ ಹಾರ್ಡಿ ಕ್ರಾಪು, ತುಂಬ ಸೇಫ್ ಕ್ರಾಪು. ಏನಂದರೆ ನಾನು ಹೇಳೋದಂದರೆ ಸೂಟಬಲ್ ಜಾಗದಲ್ಲಿ ಪ್ರಾಪರ್ ಸ್ಪೇಸಿಂಗಲ್ಲಿ ಮಾಡಿ ಅಂತ ನಾನು ಹೇಳೋದಷ್ಟೇ. ಸೂಟಬಲ್ ಜಾಗ ಅದನ್ನು ಯಾವ ಥರ ಇರಬೇಕು, ಡ್ರೈನೇಜ್ ಸಿಸ್ಟಮ್ಮು, ಪಿ ಎಚ್ಚು ಜಾಸ್ತಿ ಇರಬಾರ್ದು ಇದಕ್ಕೆ. ಪಿ ಎಚ್ ಟೆಸ್ಟ್ ಮಾಡಿ ಎಂಟೂವರೆ ಒಂಬತ್ತೆಲ್ಲ ಇರೋ ಪಿ ಎಚ್ಚಲ್ಲಿ ನೀವು ತುಂಬ ಅಮೆಂಡ್ಮೆಂಟ್ ಮಾಡ್ಬ ಮಾಡಾಕ್ಬೇಕಾಗತ್ತೆ. ಅಮೆಂಡ್ಮೆಂಟ್ ಮಾಡಬೇಕಾ, ಸಾಯಿಲ್ ಅಮೆಂಡ್ಮೆಂಟ್ ಮಾಡಾಕ್ಬೇಕಾಗತ್ತೆ. ಸೊ ಸಾಯಿಲ್ ಟೆಸ್ಟ್ ಮಾಡಿಸಿ. ತುಂಬ ಓವರ್ ಪಿ ಆ್ಯಕ್ಚುಲಿ ಇದು ಸ್ಲೈಟ್ಲಿ ಅಸಿಡಿಕ್ ಅಸಿಡಿಕ್ ಸಾಯಿಲಿಗೆ ತುಂಬ ಚೆನ್ನಾಗಿ ಬರುತ್ತೆ ಇದು.
ಸ್ಲೈಟ್ಲಿ ಅಂದರೆ ಮಲೆನಾಡಲ್ಲಿ ಏನಿದೆ ಅಥವಾ ನಿಮಗೆ ನ್ಯೂಟ್ರಲ್ ಪಿ ಎಚ್ ಇರೋ ಕಡೆ, ಏಳು ಏಳುವರೆ ಇರೋ ಕಡೆ ನೀವು ಮ್ಯಾನೇಜ್ ಮಾಡ್ಬೋದು.
ಚಿಕ್ಕಮಗಳೂರು.
ತುಂಬ ಎಂಟು ಎಂಟೂವರೆಗೆ ಹೋದಾಗ ನೀವು ಸಾಯಿಲ್ ಅಮೆಂಡ್ಮೆಂಟ್ ಮಾಡಿಬಿಟ್ಟು ನೀವು ಹಾಕಬೇಕಾಗುತ್ತೆ. ಅದೆಲ್ಲ ತಿಳುವಳಿಕೆ ತಗೊಂಡು ಮಾಡಬೇಕಾಗುತ್ತೆ. ಅಷ್ಟು ಬಿಟ್ಟರೆ ನನಗೆ ಗೊತ್ತಿದ್ದಂಗೆ ಪೆಸ್ಟ್ ಆ್ಯಂಡ್ ಡಿಸೀಸ್ ಏನು ತುಂಬ ಜಾಸ್ತಿ ಇಲ್ಲ. ನೀರು ನಿಲ್ಲ ಕಡೆ ಫೈಟ್ ಆಫ್ ಥರ ಬರುತ್ತೆ, ಅದೊಂದು ಪ್ರಾಬ್ಲಮ್ ಇದೆ. ಬಿಟ್ಟರೆ ನಾನೆಲ್ಲೂ ಗಿಡ ಸತ್ತಿದ್ದು ನಾನು ಕೀನ್ಯಾದಲ್ಲಾಗಲಿ, ಥೈಲ್ಯಾಂಡಲ್ಲಾಗಲಿ, ವಿಯೆಟ್ನಾಮಲ್ಲಾಗಲಿ ಎಲ್ಲೂ ರೋಗದಿಂದ ಗಿಡ ಸತ್ತಿದ್ದು, ಗಿಡ ಸಫರ್ ಆಗಿದ್ದು ನೋಡಿಲ್ಲ. ವೆರಿ ಹಾರ್ಡಿ ಕ್ರಾಪ್.
ಹಾಗಾದರೆ ಹಾಗಾದರೆ ಇದರ ಆಯಸ್ಸು ಎಷ್ಟಿರ್ಬೋದು ಸರ್ ಈ ಬೆಳೆ ಇದು?
ಆಯುಸ್ಸು ನಾನು ಹೆಚ್ಚು ಕಮ್ಮಿ ಇಪ್ಪತ್ತು ಇಪ್ಪತ್ತೈದು ವರ್ಷದ ಮರ ಎಲ್ಲ ನೋಡಿದ್ದೀನಿ.
ಹ್ಮ್
ಆಮೇಲೆ ಅಲ್ಲೂ ಏನು ತುಂಬ ಏನು ಒಂದು ನೂರಾರು ವರ್ಷದಿಂದ ಇಲ್ಲ, ನಾನು ಹೋಗಿರೋ ಕಡೆ ಎಲ್ಲ ಈಗ ರೀಸೆಂಟಾಗಿ ಬಂದಿರೋದು ಅಷ್ಟೇ, ಇಪ್ಪತ್ತು ಇಪ್ಪತ್ತೈದು ವರ್ಷದ ಕಡೆಯಿಂದ ಬಂದಿರೋದು. ಬಟ್ ಅವ್ರು ಹೇಳೋದು ಕೇಳ್ಪಟ್ಟಾಗ ಇದು ಎಪ್ಪತ್ತು ಎಂಬತ್ತು ನೂರು ವರ್ಷದ ತನಕನೂ ಬರುತ್ತೆ ಅಂತ ತಿಳಿದು ಬಂದಿದೆ.
ದೀರ್ಘಾವಧಿ.
ಸರ್, ಈಗ ನಮ್ಮಲ್ಲಿ ನಾರ್ಮಲಿ ಅಡಿಕೆ ಹಾಕ್ತೀವಿ, ಮಂಗನ ಕಾಟ, ಟೊಮೊಟೊ ಹಾಕ್ತೀವಿ, ಜಾನುವಾರು ಕಾಟ.
ಹ್ಞೂ ಹ್ಞೂ
ಸೊ ಏನಾದ್ರು ಒಂದು ಕ ಮೀನ್ಸ್ ಅದರಿಂದನೂ ತುಂಬ ವೇಸ್ಟೇಜ್ ಆಗುತ್ತೆ, ರೈತರಿಗೆ ಅದರಿಂದ ಲಾಸ್ ಆಗುತ್ತೆ.
ಹ್ಞೂ
ಇದು ತುಂಬ ಹೈ ವ್ಯಾಲ್ಯೂ ಇದೆ, ಇದಕ್ಕೆ ಆ ಥರ ಯಾವುದು ಪ್ರಾಬ್ಲಮ್ ಬರಲ್ವಾ?
ನೋಡಿ, ನಾನು ಹೋಗಿರೋ ಕಡೆ ಎಲ್ಲ ಎಲ್ಲೂ ಈ ಥರ ಪ್ರಾಬ್ಲಮ್ ಬಂದಿಲ್ಲ ನಾನು ನೋಡಿದಂಗೆ. ಆಮೇಲೆ ಅವ್ರಿಗೆ ಕೇಳಿದೆ, ಇದ್ರೂ ಸ್ವಲ್ಪ ಪ್ರಾಬ್ಲಮ್ಮು ಏನೂ ಇಲ್ದ ಅಂತಲೂ ನಾನು ಹೇಳೋಕ್ಕಾಗಲ್ಲ. ಹಂಗಂತ ಹೇಳ್ಬಿಟ್ಟು ಎಕ್ಸ್ಟೆನ್ಸಿವ್ ಆಗಿ ಇಡೀ ಕ್ರಾಪ್ ಕ್ರಾಪೇ ಹೋಗಿರೋ ಅಂಥ ಉದಾಹರಣೆನೇ ಇಲ್ಲ. ನೋಡಿ, ನಾನು ಹೋಗಿರೋ ಜಾಗದಲ್ಲಿ ನಾನೊಂದು ಅಬ್ಸರ್ವ್ ಮಾಡಿದೆ. ನಾನು ಫಸ್ಟ್ ಅಬ್ಸರ್ವ್ ಮಾಡಿದ್ದು, ಎಲ್ಲರೂ ಬೆಳೀತಿದ್ದಾರೆ, ಎಲ್ಲರೂ ಪ್ರೋಸೆಸಿಂಗ್ ಇಂಡಸ್ಟ್ರಿ ಹೋಗಿದ್ದೆ, ದಲಾತ್ ಹತ್ರ ಪ್ರೊಸೆಸಿಂಗ್ ಇಂಡಸ್ಟ್ರಿ ಹೋಗಿದ್ದೆ, ಕೀನ್ಯಾದಲ್ಲಿ ಪ್ರೊಸೆಸಿಂಗ್ ಇಂಡಸ್ಟ್ರಿಗೆ ಹೋಗಿದ್ದೆ. ಒಂದು ಸ್ಮಾಲ್ ಸ್ಕೇಲಲ್ಲಿ ಇಲ್ಲಿ ನಮ್ಮ ಅಡಕೆ ಚೇಣಿ ಮಾಡ್ತಾರಲ್ಲ ಆ ಥರ ಸಣ್ಣ ಸಣ್ಣ ಮಿಷಿನ್ ಇಟ್ಕೊಂಡು ತುಂಬ ಚೆನ್ನಾಗಿ ಮಾಡ್ತಾರೆ. ಪ್ರೋಸೆಸ್ ಆಗ್ತಾ ಇದೆ, ಹೋಚಿಮನ್ ಸಿಟಿಲಿ ಎಲ್ಲ ಕಡೆ ಮಾರ್ಕೆಟ್ ಆಗ್ತಾ ಇದೆ, ನಮ್ಮ ಇಂಡಿಯಾದಲ್ಲೂ ಸಿಗ್ತಾ ಇದೆ. ಆಮೇಲೆ ಇನ್ನೊಂದು ಏನಂದರೆ ನರ್ಸರಿಗಳಿದೆ, ನರ್ಸರಿಲಿ ಗಿಡ ತಯಾರು ಮಾಡಿ ಸೇಲ್ ಮಾಡ್ತಿದ್ದಾರೆ. ನೋಡಿ, ನಾವೇನು ಇದಕ್ಕೇನು ಅದಲ್ಲಿ ನಾವು ಇದೇನು ರಾಕೆಟ್ ಸೈನ್ಸ್ ಅಲ್ಲ. ಅವರೆಲ್ಲ ಈ ಥರ ಪಾಸಿಟಿವ್ ಆಗಿ ಗಿಡನೂ ಬೆಳೀತಿದ್ದಾರೆ, ಪ್ರೋಸೆಸಿಂಗ್ ಮಾಡ್ತಿದ್ದಾರೆ, ಮಾರ್ಕೆಟ್ ಆಗ್ತಾ ಇದೆ, ಎಲ್ಲ ಜನ ತಿಂತಿದ್ದಾರೆ. ನರ್ಸರಿ ಇದೆ, ಹೊಸ ಪ್ಲಾಂಟೇಷನ್ ಬರ್ತಾ ಇದೆ. ಹೊಸ ಪ್ಲಾಂಟೇಷನ್ ತುಂಬ ನೋಡ್ಕೊಂಬಂದೆ ನಾನು. ನಿಮ್ಮ ಎಕರೆಗಟ್ಟಲೆ ಹಾಕಿದ್ದಾರೆ, ಅಲ್ಲಿ ಹೋಗ್ತಾ ಇದ್ರೆ ನಿಮ್ಗೆ ಎಕರೆಗಟ್ಟಲೆ ಹಾಕಿದ್ದಾರೆ. ಆಮೇಲೆ ಕಾಫಿ ಮಧ್ಯೆ ಇಂಟರ್ ಕ್ರಾಪ್ ಮಾಡಿದ್ದಾರೆ, ಇದನ್ನು ಕಾಫಿ ಮಧ್ಯೆ ಇಂಟರ್ ಕ್ರಾಪ್ ಮಾಡಿದ್ದಾರೆ. ಅದೊಂದು ನನಗೆ ಭಾರಿ ಖುಷಿ ಆಯ್ತು. ಅದು ಕಾಫಿನೂ ಇದೆ, ಮೆಕಡೋಮಿಯನೂ ಇದೆ, ಕಾಫಿನೂ ಚೆನ್ನಾಗಿದೆ. ಸೊ ಹಾಗಾಗಿ ಇದು ನನ್ನ ಪ್ರಕಾರ ಇದು ಫೇಲ್ ಆಗಲ್ಲ ಕ್ರಾಪ್ ಇದು.